ಈ ಹುಡುಗ ಎಲ್ಲೋತು, ಕಾಣಿಸ್ತಾ ಇಲ್ವಲ್ಲ? ಪಾಪ, ಎಲ್ಲಿಗೋಯ್ದಪ್ಪ?
ಅಜ್ಜಿ, ಬೇದಿ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಯತೆ ಕಣಜ್ಜಿ. ನನಗೆ ನಿಂತ್ಕಂಬ ಕೂಡ ಶಕ್ತಿ ಇಲ್ಲ ಕಣಜ್ಜಿ.
ಯಾಕೆ ಪಾಪ ಒಂದು ಲೋಟ ಎಣ್ಣೆ ಕುಡ್ದೆ ಹೇಳು? ನಾನು ಹೇಳಿದ್ನೆ ಕುಡಿ ಅಂತಂದು. ಸರಿ ಆಯ್ತು, ಬಾರಪ್ಪ, ಒಂದು ತುತ್ತು ಮಕ ತೊಳ್ಕೊಂಡು ಊಟ ಮಾಡ್ಬಾ, ಆಸ್ಪತ್ರೆಗೆ ಹೋಗೋಣ. ಇದ್ರ ಮನ್ ಕಾಯಾಗ ಹೋಗ ಬಡ್ಕ್ಯಂತೀನಿ, ಏನು ಮಾಡ್ಬೇಡ ಕಣ, ನನ್ನೊಂದು ಮಾತು ಕೇಳ ಅಂತಂದು. ನನ್ನ ಮಾತು ಕೇಳ್ದಂಗೆ ಎಣ್ಣೆ ಕುಡ್ದು ಏನು ಮಾಡ್ಕೊಂಡೈತೆ ನೋಡು. ಯಾಕೆ ಪಾಪ ಬಟ್ಟೆ ಬಿಚ್ಚಾಕಿದ್ಯಾ ಆಲೆ?
ಅಜ್ಜಿ, ನನ್ನ ಕೈಲಿ ಮಾತಾಡಕ್ಕಾಗಲ್ಲ ಕಣಜ್ಜಿ. ಅಷ್ಟೊಂದು ಸುಸ್ತಾಗ್ಬಿಟ್ಟಿದೀನಿ. ಏಳೆಂಟು ಸಲ ಹೋಗ್ಬಿಟ್ಟಿದೀನಿ ಬೇದಿಗೆ. ವಾಸನೆ ಅಂದ್ರೆ ವಾಸನೆ, ಒಳ್ಳೆ ನೀರು ಬಿಟ್ಟಂಗೆ ಆಗ್ತೈತೆ ಕಣಜ್ಜಿ. ಹೋಗ್ ಕುಕ್ಕಂತಿದಂಗೆನೆ ಬಳ್ಳಂತ ಹೋಗ್ತೈತೆ ಕಣಜ್ಜಿ. ನನ್ನ ಕೈಲಿ ಆಗಲ್ಲ ಕಣಜ್ಜಿ. ತಿಕ್ಕ ತೊಳ್ಕೊಂಡು ತೊಳ್ಕೊಂಡು ಬಟ್ಟೆ ಎಲ್ಲ ನೆಂದೋಗಿವೆ.
ಸರಿ ಪಾಪ, ಆಯ್ತು ಹೋಗು, ಆಸ್ಪತ್ರೆಗೆ ಹೋಗೋಣ ಹೋಗು.
ಅಜ್ಜಿ, ಹೊಟ್ಟೆಗೆಲ್ಲ ಗುಡ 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 ಅಂತೈತೆ ಕಣಜ್ಜಿ. ನಾನು ಇನ್ನೆಂದೂನು ಹಳ್ಳೆಣ್ಣೆ ಕುಡಿಯಕ್ ಹೋಗಲ್ಲಮ್ಮ ತಾಯಿ, ಅದಕ್ಕೊಂದು ದೊಡ್ಡ ನಮಸ್ಕಾರ.
ಪಾಪ, ನಾನು ಹೇಳ್ದಂಗೆ ಮಾಡು. ಹೋಗಿ ಒಂದೆರಡು ಮೆಂತ್ಯ ಕಾಳು ನೀರು ಹಾಯ್ಕೊಂಡು, ಬಾಯಕ್ಕೆ ಒಂದೆರಡು ಮೆಂತ್ಯ ಕಾಳು ಹಾಕ್ಕೊಂಡು ಮಾತ್ರ ನುಂಗ್ದಂಗೆ ಗುಳುಕ್ಕು ನಮ್ತ ನುಂಗ್ಬಿಡು. ಒಂದಿಷ್ಟು ಬೇದಿ ಕಡಿಮೆ ಆಗ್ತೈತೆ, ಆಸ್ಪತ್ರೆಗೆ ಹೋಗೋಣ ಹೋಗು.
ಏನಜ್ಜಿ, ಮೆಂತೆ ಕಾಳು ನುಂಗಿದ್ರೆ ಬೇದಿ ಕಡಿಮೆ ಆಗ್ತೈತೆ?
ಹೂನಪ್ಪ, ಸ್ವಲ್ಪ ಕಡಿಮೆ ಆಗ್ತೈತೆ, ಹೋಗಿ ಆಸ್ಪತ್ರೆಗೆ ಹೋಗೋಣ ಹೋಗು. ಇದು ಮಾಡ್ಕಮ್ಮ ಅವತಾರ ನೋಡ್ರಿ. ಒಂದು ಲೋಟ ಎಣ್ಣೆ ಕುಡಿದ್ಬಿಟ್ಟು ಯಾವಾಗಲೂ ಬೇದಿ ಬೇದಿ ಅಂತ ಓಡೋಗ್ತೈತಿ. ಒಂದು ಇಲ್ಲಿಗೆ ಬರ್ತೈತೆ, ಓಡೋಗ್ತೈತಿ.
ಏನೋ ಮಾಡಲು ಹೋಗಿ ಏನೋ ಆಯಿತು ಶಿವನೇ. ಈ ಬೇದಿ ಸವಾಸನೂ ಬೇಡ, ಏಡಿಕಾಯಿ ಸವಾಸನೂ ಬೇಡ, ಅದ್ರಾಗೂ ಹರಳೆಣ್ಣೆ ಸವಾಸ ಅಂತೂ ಬ್ಯಾಡವೇ ಬೇಡ. ಅಯ್ಯೋ ದೇವ್ರೇ, ಮೊದಲು ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅಜ್ಜಿ, ಭಯ ಆಗ್ತೈತೆ ಕಣಜ್ಜಿ, ಇಂಜೆಕ್ಷನ್ ಕೊಡ್ತಾರೇನಜ್ಜಿ?
ಏನು ಇಲ್ಲ ಮನೆ ಕೇಳಪ್ಪ ಚಿಂಟು, ನೀನು ಮಾಡ್ಕಮ್ಮ ಅವಾಂತ್ರಕ್ಕೆ ಇನ್ನೇನು ಮಾಡೋದು ಹೇಳು? ಇಂಜೆಕ್ಷನ್ ಕೊಡಲಿಲ್ಲ ಅಂದ್ರೆ ವಾಸಿ ಆಗ್ತೈತೆ. ಕಣ್ಣು ಮುಚ್ಕೊಬಿಡು ಸುಮ್ಮನೆ, ಇಂಜೆಕ್ಷನ್ ಕೊಡ್ತಾರೆ. ಆಮೇಲೆ ಚೆನ್ನಾಗಿ ಉಚ್ಕ, ಏನೂ ಆಗಲ್ಲ.
ಅಪ್ಪಿ, ಈ ಕಡೆ ತಿರ್ಗಪ್ಪ. ಏನ್ ತಿಂದಿದ್ದೆ ಅಂತ ಅದು? ಹಾ, ಏನಾಗಿತ್ತು ನಿನಗೆ?
ಸಾರ್, ನಾನು ಮತ್ತೀಗ ನಮ್ಮ ಅಜ್ಜಿ ಏಡಿಕಾಯಿ ತಗೊಂಡಿತ್ತು ಸರ್. ಏಡಿಕಾಯಿ ಸಾರು ಮಾಡಿತ್ತು. ನನಗೆ ಗೊತ್ತಿರಲಿಲ್ಲ ಹೆಂಗ್ ತಿಂಬೋದು ಅಂತಂದು ಗಬ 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 ಬಿಟ್ಟೆ, ನುಣ್ಣಗಾಗ್ದಿರ್ಲಿಲ್ಲ. ನಮ್ಮ ಅಜ್ಜಿ ಅದ್ರಿಸ್ಬಿಡ್ತಾ, ಅದಕ್ಕೆ ನಮ್ಮ ಅಜ್ಜಿ ಮನಿಕೊಂಡಾಗ ಇನ್ನೆಲ್ಲಿ ಅರ್ಧ ಬರ್ಧ ನುಂಗಿದೀನಿ, ಗಾಯ ಆಗ್ತೈತೆ, ಬಾತ್ರೂಮ್ಗೆ ಹೋಗ್ಬೇಕಾರೆ ಅಂತಂದು ಒಂದು ಲೋಟ ಹಳ್ಳೆಣ್ಣೆ ಕುದ್ಬಿಟ್ಟೆ ಸರ್ ರಾತ್ರಿ. ಆವಾಗಿಂದ ಬೆಳಗ್ಗೆಯಿಂದ ಬೇದಿ ಹೋಗ್ತೈತೆ ಸರ್. ಒಳ್ಳೆ ನೀರು ಹೋದಂಗೆ ಏಳೆಂಟು ಸಲ ಬೇದಿ ಮಾಡ್ಕೊಂಡಿದ್ದೀನಿ ಸರ್. ವಾಸನೆ ಅಂದರೆ ವಾಸನೆ, ನನ್ನ ಕೈಲಿ ತಡ್ಕೊಂಬಕ್ಕಾಗ್ತಿಲ್ಲ ಸರ್.
ಅಲ್ಲಪ್ಪ, ನೀನು ಯಾಕೆ ಎಣ್ಣೆ ಕುಡಿಯೋಕೋಗಿದ್ದೇಳು? ಅದು ಒಂದು ಲೋಟ ಯಾಕೆ ಕುಡ್ದಿ? ಏನಜ್ಜಿ, ನಿಮಗೂ ಗೊತ್ತಾಗದ್ ಬ್ಯಾಡ್ವೆ? ಆ ಹುಡ್ಗಂಗ್ ಒಂದು ಲೋಟ ಎಣ್ಣೆ ಯಾಕೆ ಕೊಟ್ರಿ?
ಅಯ್ಯ, ನನ್ನನ್ನೆಲ್ಲಿ ಕೇಳ್ತಾನಪ್ಪ ಅವನು? ಮನೆ ಕಾಣಿದ್ದಾಗ ಗೊತ್ತಾಗ್ದಂಗೆ ಹೋಗಿ ಒಂದು ಲೋಟ ಎಣ್ಣೆ ಕುಡ್ದು ಬಂದವನಿ. ಅದು ಕನ್ಸಂಗೆ ಮಾತಾಡ್ಕೊಂತಿದ್ದ. ಆಮೇಲೆ ಬಾಯಿ ಬಿಡಿಸ್ದೆ ನಾನು. ಬೆಳಗ್ಗೆಯಿಂದ ಬೇದಿ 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 ಒಂದೆರಡು ಮೆಂತ್ಯ ಕಾಳು ನುಂಗಿಸ್ಕೊಂಡು ಕರ್ಕೊ ಬಂದಿದ್ದೀನಿ.
ಎಲ್ಲಪ್ಪ, ಒಂದಿಟ್ಟು ಆ ಕಡೆ ತಿರುಕ್ಕೆ.
ಡಾಕ್ಟ್ರೇ, ಇಂಜೆಕ್ಷನ್ ಕೊಡಬೇಡಿ ಡಾಕ್ಟ್ರೇ.
ಏ ಸುಮ್ನಿರಪ್ಪ, ಎಲ್ಲೂ ಕೊಡಲ್ಲ.
ಅಯ್ಯಯ್ಯಮ್ಮ.
ಆತು ಆತು ಆತು.
ಅಜ್ಜಿ ಉರಿತೈತೆ ಕಣಜ್ಜಿ ಕುಂಡಿ ಎಲ್ಲ. ನಂಗೆ ಇಂಜೆಕ್ಷನ್ ಕೊಟ್ರು ಕೊಡಲ್ಲ ಕೊಡಲ್ಲ ಅಂತಂದಿದ್ಯ. ಎರಡನೇ ಸಲ ನನ್ಗೆ ಯಾಮರ್ಸಿ ಕೊಡ್ತಿರೋದು ಇವರು.
ಸುಮ್ಮನಿರಪ್ಪೋ, ಇಂಜೆಕ್ಷನ್ ಕೊಟ್ರೇನೆ ವಾಸಿ ಆಗೋದು.
ಪಾಪ, ಹಂಗೆಲ್ಲ ಅನ್ಬಾರ್ದು. ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸರಿ ಹೋಗ್ತೈತೆ. ಮಾತ್ರೆ ಬರ್ಕೊಡ್ತೀನಿ, ನುಂಗ್ಬೇಕು, ಸರಿನಾ? ಆಮೇಲೆ ಈಟಿಂದ ಏನು ತಿನ್ಬಾರ್ದು. ಮಜ್ಜಿಗೆಗೆ ಉಣ್ಣು, ಸರಿನಾ? ಅನ್ನನ ಒಂದಿಟ್ಟು ಮಜ್ಜಿಗೆಗೆ ಸಕ್ಕರೆ ಹಾಕೊಂಡು ಕುಡಿ, ಇಲ್ಲಾಂದ್ರೆ ಎಳ್ನೀರು ಕೀಳಿಸ್ಕೊಂಡು ಯಾರ್ ತಗನ ಕುಡಿ, ಸರಿ ಹೋಗ್ತೈತಿ ಬೇದಿ, ಸರಿನಾ?
ಸರಿ ಆಯ್ತು ಡಾಕ್ಟ್ರೇ. ಸರಿ ಸಾತು.
ಒಳ್ಳೆ ಹುಡ್ಗ.
ಯಪ್ಪ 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 ಯಪ್ಪ, ಕುಂಡಿ ಎಲ್ಲ ಉರಿತೈತಪ್ಪ. ಆ ಕುಂಡಿ ಎಲ್ಲ ಎತ್ಕಂತು ಹಂಗೆ ಇಂಜೆಕ್ಷನ್ ಕೊಡೋದು ಹಾಕಿ ದನ ಕೆಟ್ಟಂಗೆ ಇಟ್ಬಿಟ್ರು.
ನೀನಾಗಿ ನೀನು ಮಾಡ್ಕೊಂಡೆ, ಅವ್ರದ್ದೇನು ತಪ್ಪೈತೆ? ಎದ್ದಾಳ ಮೇಕೆ ಚಿಂಟು, ಹೋಗೋಣ ಮಂದಕ್ಕೆ.
ನನಗೆ ಮೊಬೈಲಾಗ ವಿಡಿಯೋ ನೋಡ್ಬೇಕಾದ್ರೆ ನಿನಗಿದು ಬೇಕಿತ್ತ ಮಗನೇ, ನಿನಗಿದು ಬೇಕಿತ್ತ ಮಗನೇ ಅಂತ ಬರ್ತೈತಲ್ಲ, ಇವತ್ತು ನನಗೆ ಅನ್ವಯ ಆಗ್ತೈತೆ ಅದು.
ನಡಿಲ್ಲ ಪಾಪ, ಏನು ನಿಂದು ಚಾಷ್ಟೆ ಅಂತೂ ಬಿಡಲ್ಲ ಕಣ.
ಯಾರು ನನ್ನಂಗೆ ಮಾತ್ರ ಮಾಡ್ಕೋಬೇಡ್ರಿ.
ಸರಿ, ಹೇಳಿದ್ದೆಲ್ಲ ನೆನಪೈತೆ ತಾನೇ?
ಹ್ಞೂ ಡಾಕ್ಟ್ರೇ.
ಅಪ್ಪಿ ಅಪ್ಪಿ, ನಿನ್ ಕಡೆ ಯಾಕೆ ಹಂಗೊಡೋಗ್ತಿದ್ಯಾ?
ಸಾ ಸಾ ಬಂತು ಸಾ, ಹೊಟ್ಟೆ ಗುಡ ಗುಡ ಅಂತೈತೆ ಸಾ, ಬಾತ್ರೂಮ್ ಹೋಗ್ಬೇಕು, ಇಲ್ಲೆಲ್ಲ ಐತೆ ಸಾ.
ಏ ಪಾಪ, ಅಲ್ಲಿ ಒಳಗೈತೆ, ಒಳಗ.
ಸಾರ್ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಇಲ್ಲ ಒಂದು ಡಬ್ಬ ಐತೆ, ಡಬ್ಬ ಕುಕಂಬ್ಲ.
ಏ ಮುಂದೆ ಹೋಗು, ಅಲ್ಲೇ ಐತೆ.
ಏ ಏ ನೋಡ್ಕೊಂಡ್ ಬಾರ.
ಏನಾಯ್ತು ಚಿಂಟು?
ಬಿದ್ದ ಕಣಮ್ಮ, ಒಂದ್ ಕ್ಷಣ ಮನೆ ಕೆಮ್ಲಿ, ಆಮೇಲೆ ಇಲ್ಲೇ ರೆಸ್ಟ್ ತಕೊಂಡ್ ಆಮೇಲೆ ಹೋಗ್ರಿ. ಆಮೇಲೆ ಬಸ್ಸಾಗ ಗಿಸ್ಸಾಗ ಹಿಂಗ್ ಬೇದಿ ಆದ್ರೆ ಏನ್ ಮಾಡೋದು? ಓಡ್ಬಿಟ್ನಲ್ಲ ಬೇದಿ ಆಗ್ತೈತೆ ಅಂತಂದು.
ಎಷ್ಟೆಲ್ಲ ಆತು ಇಷ್ಟೇ ಎಷ್ಟು ಎಣ್ಣೆಯಿಂದ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ ಮಾಡಿ.